ಸುರಪುರದಲ್ಲಿ ಉಚಿತ ನೇತ್ರ ತಪಾಸಣೆ ಶಿಬಿರ. ನೇತ್ರ ತಪಾಸಣೆಗೆ ಮೊದಲ ದಿನವೇ ವ್ಯಾಪಕ ಸ್ಪಂದನೆ. ಸುರಪುರ ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ವೆಂಕಟಪ್ಪ ನಾಯಕ ಮುತುವರ್ಜಿ. ಸರತಿ ಸಾಲಿನಲ್ಲಿ ಬಂದ ಜನರ ನೇತ್ರ ತಪಾಸಣೆ ಮಾಡ್ತಿರೋದು. ಕಣ್ಣಿನ ಪೊರೆ, ದೂರದೃಷ್ಟಿ ಸಮೇತ ದೃಷ್ಟಿ ಸೇರಿದಂತೆ ಹಲವು ರೀತಿಯ ನೇತ್ರ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ತಿರೋ ಗ್ರಾಮಸ್ಥರು. ಇದೆಲ್ಲವೂ ಕಂಡುಬಂದಿದ್ದು ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆ ಸುರಪುರದಲ್ಲಿ.
2 ದಿವಸ ನಾವು ಉಚಿತ ನೇತ್ರ ಉಚಿತ ಶಸ್ತ್ರಚಿಕಿತ್ಸೆ ಇವತ್ತು ಮಾಡ್ತಾ ಇದ್ದೀವಿ. ವಿವೇಕಾನಂದ ಸೇವಾಶ್ರಮ ಮತ್ತು ನಮ್ಮ ಆರೋಗ್ಯ ಇಲಾಖೆಯ ಜಿಲ್ಲಾ ಮಟ್ಟದಲ್ಲಿ, ತಾಲೂಕಾ ಮಟ್ಟದಲ್ಲಿ ಮತ್ತು ಲಯನ್ಸ್ ಕ್ಲಬ್ ವತಿಯಿಂದ ಸಂಯುಕ್ತ ಆಶ್ರಯದಲ್ಲಿ ನಾವು ಉಚಿತ ನೇತ್ರ ಶಸ್ತ್ರಚಿಕಿತ್ಸೆ ಮಾಡ್ತಾ ಇದ್ದೀವಿ. ಈಗ ಆಲ್ರೆಡಿ 10:30ಗೆ ಸನ್ಮಾನ್ಯ ಶಾಸಕರು ರಾಜಾ ವೇಣುಗೋಪಾಲ್ ನಾಯಕ್ ಅವರು ಒಂದು ಓಪನಿಂಗ್ ಉದ್ಘಾಟನೆ ಮಾಡಿ ಹೋಗಿದ್ದಾರೆ. ಇವತ್ತು ಸುತ್ತಮುತ್ತಿನ ಎಲ್ಲ ಹಳ್ಳಿಗಳಿಂದ ರಾಜನಕೊಳ್ಳೂರು, ಕೊಡೇಕಲ್ಲು, ಸುರಪುರು, ನಿಯರ್ ಅಬೌಟ್ ಒಂದು 100 ಹಳ್ಳಿ ಮೇಲ್ಪಟ್ಟು ಜನರು ಬಂದಿದ್ದಾರೆ. ಸೊ ಯಾರು ಎಲಿಜಿಬಲ್ ಇದ್ದಾರೆ, ಅರ್ಹರು ಇದ್ದಾರೆ, ಅದಕ್ಕೆ ನೇತ್ರ ಶಸ್ತ್ರಚಿಕಿತ್ಸೆ ಸಲುವಾಗಿ 500 ಜನರಿಗೆ ಮಾಡೋಣ ಅಂತ ಒಂದು ಪ್ಲ್ಯಾನ್ ಮಾಡಿದ್ವಿ. ಸೊ ಈ ರೀತಿ ನಾವು ಇಂಥ ಒಂದು ಕಾರ್ಯಕ್ರಮ ಸಾರ್ವಜನಿಕರಿಗೆ, ಬಡ ಜನರಿಗೆ, ಬಡ ಕುಟುಂಬದ ಜನರಿಗೆ ಮಾಡ್ತಾ ಇದ್ದೀವಿ.
ಹೌದು ವೀಕ್ಷಕರೇ, ಸುರಪುರದಲ್ಲಿ ಉಚಿತ ನೇತ್ರ ತಪಾಸಣಾ ಶಿಬಿರವನ್ನ ಶಾಸಕ ರಾಜಾ ವೇಣುಗೋಪಾಲ್ ನಾಯಕ್ ರಿಬ್ಬನ್ ಕಟ್ ಮಾಡುವ ಮೂಲಕ ಉದ್ಘಾಟಿಸಿದ್ರು. ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಯಾದಗಿರಿ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಜಿಲ್ಲಾ ಅಂಧತ್ವ ನಿಯಂತ್ರಣ ವಿಭಾಗ, ಯಾದಗಿರಿ ಸಾರ್ವಜನಿಕ ಆಸ್ಪತ್ರೆ, ತಾಲೂಕು ಆರೋಗ್ಯ ಅಧಿಕಾರಿಗಳ ಕಾರ್ಯಾಲಯ ಸುರಪುರ ಹಾಗೂ ಲಯನ್ಸ್ ಕ್ಲಬ್ ಸುರಪುರ ಮತ್ತು ಶ್ರೀ ವಿವೇಕಾನಂದ ಸೇವಾಶ್ರಮ ಬನಶಂಕರಿ 2ನೇ ಹಂತ ಬೆಂಗಳೂರು ಇವರ ಸಹಯೋಗದೊಂದಿಗೆ ಬೃಹತ್ ಉಚಿತ ನೇತ್ರ ಶಸ್ತ್ರಚಿಕಿತ್ಸಾ ಮತ್ತು ನೇತ್ರ ತಪಾಸಣಾ ಶಿಬಿರ ಸುರಪುರದಲ್ಲಿ 14 ಮತ್ತು 15ರಂದು 2 ದಿನಗಳ ಕಾಲ ನಡೆಯುತ್ತಿದೆ.
ಕಣ್ಣಿನ ಶಸ್ತ್ರ ಚಿಕಿತ್ಸೆ ಮಾಡಲಾಗ್ತಾ ಇದೆ. ನಮ್ಮ ಎಕ್ಸ್ಪೆಕ್ಟೇಷನ್ ಒಂದು 500 ಜನವರೆಗೆ ಆಗ್ತದೆ ಅಂತ ಹೇಳ್ಬಿಟ್ಟು ಲಾಸ್ಟ್ ಟೈಮ್ ಮಾಡಿದಾಗ 600 ಜನ ಆಗಿತ್ತು. ಒಂದು 500 ಜನ ಆಗ್ಬೋದು ಅಂತ ನಮ್ಮ ಎಕ್ಸ್ಪೆಕ್ಟೇಷನ್ ಅದ.
100 ಜನದ ಆಲ್ರೆಡಿ ರಿಜಿಸ್ಟ್ರೇಷನ್ ಆಗಿದೆ. ಇಲಾಖೆ ವತಿಯಿಂದ ಮತ್ತೆ ಏನು ಲಯನ್ಸ್ ಕ್ಲಬ್ ಆಗಿರ್ಬೋದು, ವಿವೇಕಾನಂದ ಸಂಸ್ಥೆ ಆಗಿರ್ಬೋದು, ಅವ್ರು ಬಂದು ಏನ್ ಮಾಡಕತ್ತಾರಲ್ಲ ಅವ್ರಿಗೆ ಧನ್ಯವಾದನ ಹೇಳ್ತೀನಿ. ಒಳ್ಳೆ ಕೆಲಸ ಮಾಡಕತ್ತಾರ. ಇದು ಮೊದಲನೇ ಬಾರಿ ಅಲ್ಲ, ಮೊದ್ಲು ಮಾಡ್ಯಾರ, ಒಳ್ಳೆ ಕೆಲಸ ಮಾಡ್ಯಾರ. ಅದಕ್ಕೋಸ್ಕರ ತಾವೆಲ್ಲರೂ ಬಂದು ಈ ಒಂದು ತಮ್ಮ ತೊಂದರೆ ಇದ್ದಾಗ ತೋರ್ಸ್ಕೊಂಡು ಹೋಗಿ ಅನ್ನೋದು ಒಂದು ವಿನಂತಿ ಮಾಡ್ಕೊಳ್ತೀನಿ.
ಮೊದಲ ದಿನವೇ 220 ಆಪರೇಷನ್ ಮಾಡಲಾಯಿತು. ಒಟ್ಟು 350 ಜನ ನೋಂದಣಿ ಮಾಡಿಕೊಂಡಿದ್ರು. ತಾಲೂಕಾ ಆರೋಗ್ಯಾಧಿಕಾರಿ ಡಾಕ್ಟರ್ ವೆಂಕಟಪ್ಪ ನಾಯಕ್ ಸುರಪುರ ಗ್ರಾಮೀಣ ಭಾಗದ ಜನರ ಆರೋಗ್ಯದ ಬಗ್ಗೆ ಅಪಾರ ಕಾಳಜಿ ಹೊಂದಿರುವುದು. ಸುರಪುರದಲ್ಲಿ ರೈತಾಪಿ ವರ್ಗದ ಜನರೇ ಹೆಚ್ಚು, ಅಂತವರನ್ನ ಗಮನದಲ್ಲಿಟ್ಟುಕೊಂಡು ಡಾಕ್ಟರ್ ವೆಂಕಟಪ್ಪ ನಾಯಕ್ ಹಲವು ಇಲಾಖೆ ಸಹಯೋಗದೊಂದಿಗೆ ಮತ್ತು ವಿವೇಕಾನಂದ ಸೇವಾಶ್ರಮ ಬನಶಂಕರಿ ಬೆಂಗಳೂರು ಸಹಯೋಗದಲ್ಲಿ ಬೃಹತ್ ಉಚಿತ ನೇತ್ರ ತಪಾಸಣಾ ಶಿಬಿರ ಹಮ್ಮಿಕೊಂಡಿದ್ರು.
ಟಿಬಿ ರೋಗಿಗಳಿಗೆ ಪೌಷ್ಟಿಕಾಂಶದ ಆಹಾರ ಮತ್ತು ಪ್ರೋಟೀನ್ ಪೌಡರ್ ವಿತರಣೆ ಕಾರ್ಯಕ್ರಮ ಕೂಡ ಇಟ್ಟುಕೊಂಡಿದ್ದಾರೆ. ಅದಕ್ಕೆ ನಾನು ಇವರಿಗೆ ಹೃತ್ಪೂರ್ವವಾಗಿ ಅಭಿನಂದಿಸ್ತೇನೆ. ಜಿಲ್ಲೆ ಸುರಪುರ ತಾಲೂಕಿನಲ್ಲಿ ಇರುವಂಥ ಎಲ್ಲ ಬಡ ಕ್ಷಯರೋಗಿಗಳಿಗೆ ರೋಗದಿಂದ ಮುಕ್ತವಾಗಲಿಕ್ಕೆ ನಾವು ಸ್ವಲ್ಪ ಪೌಷ್ಟಿಕಾಂಶದ ಆಹಾರ ಕೂಡ ತೆಗೆದುಕೊಳ್ಳುವುದು ಅವಶ್ಯಕತೆ ಆಗಿರ್ತದೆ. ರೋಗ ಸಂಪೂರ್ಣವಾಗಿ ಗುಣಮುಖರಾಗಲು ಸರ್ಕಾರದಿಂದ ಅವರಿಗೆ ತಿಂಗಳಿಗೆ 1000 ರೂಪಾಯಿ ಪ್ರೋತ್ಸಾಹಧನ ಕೂಡ ನೀಡಲಾಗುತ್ತದೆ. ಅದರಂತೆ ನಿಕ್ಷಯ ಮಿತ್ರರಾಗಿ ಯಾರೇ ಆಗಲಿ, ಜನಪ್ರತಿನಿಧಿಗಳಾಗಲಿ, ಯಾರೇ ಆಗಲಿ, ಸಾರ್ವಜನಿಕರಾಗಲಿ, ಅಧಿಕಾರಿಗಳಾಗಲಿ, ತಮ್ಮ ಸ್ವ ಇಚ್ಛೆಯಿಂದ ಟಿಬಿ ಪೇಷಂಟ್ಗಳಿಗೆ 6 ತಿಂಗಳ ಮಟ್ಟಿಗೆ ಪ್ರತಿ ತಿಂಗಳು ಕೆಲವು ಪ್ರೆಸ್ಕ್ರೈಬ್ಡ್ ಹೇಳಿದಂಥ ಕೆಲವೊಂದು ಆಹಾರ ಸಾಮಗ್ರಿಗಳಾದವು, ಶೇಂಗಾ ಇದೆ, ಬೇಳೆಕಾಳು ಇದೆ, ಎಣ್ಣೆ ಇದೆ, ಬೆಲ್ಲ ಇದೆ, ಇದನ್ನೆಲ್ಲ ಆಹಾರಗಳನ್ನು ಒಳಗೊಂಡಂತ ಒಂದು ಕಿಟ್ ಅನ್ನು ತಯಾರಿಸಿಬಿಟ್ಟು ಅದರ ಜೊತೆಗೆ ಪ್ರೋಟೀನ್ ಪೌಡರ್ ಅನ್ನು ಕ್ಷಯರೋಗಿಗಳಿಗೆ ಕೊಡಲಿಕ್ಕೆ ತಮ್ಮ ಸ್ವ ಇಚ್ಛೆಯಿಂದ ತಮ್ಮ ಸ್ವಂತ ಹಣದ ಖರ್ಚಿನಿಂದ ಕೊಡಲಿಕ್ಕೆ ಮುಂದೆ ಬರ್ತಾ ಇದ್ದಾರೆ. ಇದು ಒಂದು ಒಳ್ಳೆಯ ವಿಚಾರ ಆಗಿದೆ. ಇದು ಸುರ್ಪುರ್ನಲ್ಲಿ ಇದು ಪ್ರಪ್ರಥಮವಾಗಿ ನಮ್ಮ ಆರೋಗ್ಯ ಸಿಬ್ಬಂದಿ ತಾಲೂಕು ಆರೋಗ್ಯಾಧಿಕಾರಿಗಳ ನೇತೃತ್ವದಲ್ಲಿ ಮಾಡ್ತಾ ಇರೋದು ಒಂದು ಒಳ್ಳೆಯ ಕಾರ್ಯ ಆಗಿದೆ.
ಇದಿಷ್ಟೇ ಅಲ್ಲದೆ ಸುರಪುರ ತಾಲೂಕು ಆಸ್ಪತ್ರೆಯಲ್ಲಿ ಸಿಟಿ ಸ್ಕ್ಯಾನ್ ಯಂತ್ರ ಸೇವೆಗೆ ಲಭ್ಯವಿದೆ. ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ವೆಂಕಟಪ್ಪ ನಾಯಕ್ ಮೊದಲು ಈ ಭಾಗದ ಜನ ಸಿಟಿ ಸ್ಕ್ಯಾನ್ ಸೇರಿ ಹೆಚ್ಚಿನ ತಪಾಸಣೆಗೆ ದೂರದ ಅಕ್ಕಪಕ್ಕದ ಜಿಲ್ಲೆಗಳಿಗೆ ಮತ್ತು ರಾಜ್ಯಗಳಿಗೆ ಹೋಗಬೇಕಾಗಿತ್ತು. ಇದೆಲ್ಲವನ್ನ ಮನಗಂಡು ಆ ತೊಂದರೆಯನ್ನ ನಿವಾರಿಸಿದ್ದಾರೆ. ಇನ್ನು ಶಾಸಕ ರಾಜಾ ವೇಣುಗೋಪಾಲ್ ನಾಯಕ ತಾಲೂಕು ಸರ್ಕಾರಿ ಆಸ್ಪತ್ರೆಯ ಕಾರ್ಯವೈಖರಿಗೆ ಮೆಚ್ಚುಗೆ ಸೂಚಿಸಿದರು.
ನೇತ್ರ ಸಂಬಂಧಿತ ಸಮಸ್ಯೆಗಳಿಂದ ಬಳಲುವವರಿಗೆ ಉಚಿತ ನೇತ್ರ ತಪಾಸಣೆ ಮತ್ತು ಶಸ್ತ್ರಚಿಕಿತ್ಸೆ ಶಿಬಿರ ಬಹಳಷ್ಟು ಅನುಕೂಲವಾಯಿತು.
ಇಲ್ಲಿ ಆರೋಗ್ಯ ಇಲಾಖೆಯ ಎಲ್ಲ ನಮ್ಮ ವೈದ್ಯರು, ಸಿಬ್ಬಂದಿ ವರ್ಗದವರು, ಎಲ್ಲ ನಮ್ಮ ಇಲಾಖೆ ಎಲ್ಲ ವರ್ಗದ ಕೆಲಸ ಮಾಡ್ತಕ್ಕಂಥವ್ರು, ಆಮೇಲೆ ಲಯನ್ಸ್ ಕ್ಲಬ್ ಸದಸ್ಯರು ಎಲ್ಲರೂ ಕೂಡಿ ಹಗಲು ರಾತ್ರಿ ನೇತ್ರ ಶಸ್ತ್ರಚಿಕಿತ್ಸೆ ಒಂದು ಯಶಸ್ವಿಯಾಗಿ ಆಗಬೇಕಾದ್ರೆ ಇವರೆಲ್ಲರ ಒಂದು ಹಾರ್ಡ್ ವರ್ಕ್ದಿಂದ ಆಗುತ್ತೆ. ಬೆಂಗಳೂರಿನಿಂದ 7 ಜನ ತಜ್ಞರು, ಆಪ್ಥಾಲ್ಮಿಕ್ ಸರ್ಜನ್ಸ್ ಬಂದಿದ್ದಾರೆ. ಸೊ ವಿವೇಕಾನಂದ ಸೇವಾಶ್ರಮದಿಂದ. ಸೊ ಅವರು 7 ಜನ ಡಾಕ್ಟರ್ಸ್ ಇದ್ದಾರೆ. ನಮ್ಮ ಎಲ್ಲ ಆರೋಗ್ಯ ಇಲಾಖೆ ಸಿಬ್ಬಂದಿ ವರ್ಗದವ್ರು ಇದ್ದಾರೆ. ಸೊ ಎಲ್ಲರೂ ಕೂಡಿ ನಾವು ಒಂದು 500 ಸಮೀಪ ಮಾಡಿಸೋಣ ಅಂತ ಒಂದು ಪ್ಲಾನ್. ಹೆಚ್ಚಿನ ಮಟ್ಟದಲ್ಲಿ ನಾವು ಕೇಸ್ಗಳು ಸರ್ಜರಿ ಮಾಡಲಿಕ್ಕೆ. ಆಮೇಲೆ ಮತ್ತೆ ನಾವು ಇಲ್ಲಿ ಡಾಕ್ಟರ್ ನದೀಮ್ ಅಂತ ಆಪ್ಥಾಲ್ಮಿಕ್ ಸರ್ಜನ್ ಇದ್ದಾರೆ. ಕಣ್ಣಿನ ಒಂದು ಸ್ಪೆಷಲಿಸ್ಟ್ ಡಾಕ್ಟರ್ ನಮ್ಮ ತಾಲೂಕು ಆಸ್ಪತ್ರೆ ಸುರಪುರದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಹಾಗೇನಾದ್ರೂ ಮುಂದೆ ಕೇಸ್ಗಳು ಬಂದ್ರು ಕೂಡ ಡೈಲಿ ನಾವು 4-5 ಕೇಸ್ನು ಕೂಡ ನಾವು ಶಸ್ತ್ರಚಿಕಿತ್ಸೆ ನಾವು ಹಾಗೆ ಕಂಟಿನ್ಯೂ ಮಾಡಲಾಗಿದೆ.
ಕಣ್ಣು ಕಾಣಲ್ಲ ಆಪರೇಷನ್ ಬಂದೀವಿ. ನಮ್ಮೂರವ್ರು ಹೇಳಿದ್ರಿ ಆಶಾವ. ಕಣ್ಣು ಕಾಣಲ್ಲ ಅಂದಿವ್ರಿ, ಮಾಡ್ಯಾರ್ರಿ. ರಕ್ತ ಚೆಕ್ ಮಾಡ್ಯಾರ, BP check ಮಾಡ್ಯಾರ, ಶುಗರ್ ಚೆಕ್ ಮಾಡ್ಯಾರ, ಎಲ್ಲ ಚೆಕ್ ಮಾಡ್ಯಾರ.
ಕಾಣಲ್ಲ, ಇದು ಒಂದ್ ಸ್ವಲ್ಪ ಕಾಣಲ್ಲ, ಕಾಣಲ್ಲ. ಕಣ್ಣು ಆಪರೇಷನ್ ಮಾಡ್ಸ್ಕೊಂಡ್ ಬಂದೆ, ಒಂದು ಕಾಣಲ್ರಿ. ಮಂಜು ಕಾಣ್ತದ್ರಿ. ಮೊನ್ನೆ ಸಳಿಯಾರ ಬಂದಿದ್ರು, ಎಲ್ಲ ಚೆಕ್ ಮಾಡ್ಯಾರ. ಇವತ್ತು ಮಾಡ್ತೇವೆ ಅನ್ನೋದಕ್ಕೆ ಬಂದೀವಿ. ಇರ್ತಾನೆ ಎಲ್ಲ ಕಾಗದ ಕೊಟ್ಟಾರ.
News 24 Bharath, Yadgiri.